ರಾಘವೇಂದ್ರ ಸ್ವಾಮಿಗಳನ್ನ ತುಂಬ ಪೂಜಿಸ್ತಾ ಇದ್ದೆ, ತುಂಬ ಆರಾಧಿಸ್ತಾ ಇದ್ದೆ, ತುಂಬ ಉಪವಾಸಗಳಿದ್ದು ಅನುಷ್ಠಾನಗಳನ್ನ ಆಚರಣೆ ಮಾಡಿದ್ದೀನಿ, ತುಪ್ಪ ದೀಪ ಹಚ್ಚಿದ್ದೀನಿ ಮನೆಗಳಲ್ಲಿ. ಯಾವಾಗ ರಾಯರನ್ನ ಪೂಜೋಕ್ಕೆ ಶುರು ಮಾಡಿದ್ನೋ ಅಂದಿನಿಂದ ಇಂದಿನವರೆಗೂ ಕಷ್ಟಗಳ ಸುರಿಮಳೆ, ನೋವುಗಳು, ಕಲಹಗಳು ಇವೆಲ್ಲ ಅನುಭವಿಸಿದ ಮೇಲೆ ಅನಿಸಿರುವಂಥದ್ದು ರಾಯರಿಲ್ಲ, ರಾಯರಿಲ್ಲ, ರಾಯರಿಲ್ಲ. ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ಕನ್ನಡದಲ್ಲಿ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಭಾನುವಾರದ ಬೆಳಗಿನ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿಯೊಂದಿಗೆ ಇವತ್ತು ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಹಸಿ ಬಟಾಣಿ ಸಕ್ಕ ಟೇಸ್ಟ್ ಇರುತ್ತಲ್ವ. ಪನ್ನೀರ್, ಈರುಳ್ಳಿ, ಬಟಾಣಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. 3 ಟೊಮೊಟೊನ ಬಾಯ್ಲ್ಡ್ ಮಾಡಿ ಸ್ಕಿನ್ ಔಟ್ ಮಾಡಿ ಅದನ್ನು ಒಂದು ಪೇಸ್ಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರೆಸಿಪಿ ತೋರ್ಸೋಕ್ಕಾಗಿಲ್ಲ. ನನ್ನಿಬ್ಬರು ಮಕ್ಕಳು ನೋಡಿ, ಚಳಿಗೆ ನಮ್ಮ ಕಡೆ ತುಂಬ ಚಳಿ ಅಲ್ವಾ, ಇಬ್ಬರು ನನ್ನ ಎರಡು ಕಣ್ಣುಗಳು, ನನ್ನ ಎರಡು ಮಕ್ಕಳು ತಲೆ ತುಂಬ ಹೊಚ್ಕೊಂಡು ಹೆಂಗೆ ಮಲಗಿದ್ದಾರೆ ನೋಡಿ. ಇಲ್ಲಿ ಒಬ್ಬ ಈ ಸೈಡು, ಒಬ್ಬ ಆ ಸೈಡು, ಎಷ್ಟೊಂದು ತಲೆ ತುಂಬ ಹೊಚ್ಕೊಬಿಟ್ಟಿದ್ದಾರೆ ನೋಡಿ. ಚಳಿ, ತುಂಬ ಚಳಿ ಇದೆ, ತಲೆ ತುಂಬ ಎಳ್ಕೊಂಡು ಬೆಡ್ಶೀಟನ್ನ ಮಲ್ಕೊಂಡಿದ್ದಾರೆ. ಅವ್ರು ಎದ್ದೇಳೋಷ್ಟರಲ್ಲಿ ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ಕೆಲಸ ಶುರುವಾಗುತ್ತೆ. ಕಮಲಮ್ಮ ಎಲ್ಲ ಬಂದು ರೆಡಿ ಮಾಡಿ ಎಲ್ಲ ಹೋಗಿದ್ದಾರೆ. ಮನೆಯೆಲ್ಲ ಒರೆಸಿ ಪಾತ್ರೆ ತೊಳೆದು ಎಲ್ಲ ರೆಡಿ ಆಗಿದೆ. ನಾನು ತಿಂಡಿ ರೆಡಿ ಮಾಡಿ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಪೂರಿಗೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ಪೂರಿ ಮಾಡಿಕೊಡೋಣ. ಪೂರಿ, ಹಸಿ ಬಟಾಣಿ, ಪನ್ನೀರ್ ಬಟರ್ ಮಸಾಲ ಮಾಡ್ತಾಯಿದ್ದೀನಿ. ಇಲ್ಲಿ ರೆಸಿಪಿ ತೋರಿಸ್ಕೊಳಕ್ಕಾಗಲಿಲ್ಲ. ನೋಡ್ತಾ ಇದ್ದೀರಿ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಸಹ ಪನ್ನೀರ್ ಬಟರ್ ಮಸಾಲ ರೆಡಿ ಆಗಿದೆ. ಹಸಿ ಬಟಾಣಿ ಹಾಕಿದ್ರೆ ಸಖತ್ ಟೇಸ್ಟ್ ಬಂದಿದೆ. ಲಾಸ್ಟಲ್ಲಿ ಒಂದು ತುಂಡು ಬೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಬಟರ್ ಮಸಾಲ ಬಟರ್ ಫ್ಲೇವರ್ ಇದ್ದಾಗಲೇ ಅಲ್ವಾ ಸಖತ್ ಟೇಸ್ಟು. ಮಕ್ಳಿಗಂತೂ, ನನ್ನ ಇಬ್ಬರು ಮಕ್ಳಿಗೂ ತುಂಬ ಖುಷಿ, ತುಂಬ ಇಷ್ಟ. ಪನ್ನೀರ್ ಬಟರ್ ಮಸಾಲ ಅಂದ್ರೇ ತುಂಬ ಇಷ್ಟ ಅವ್ರಿಗೆ. ಅವ್ರು ಎದ್ದೇಳೋದ್ರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಬಿಟ್ಟು ಸ್ನಾನ ಮಾಡ್ಕೊಬಂದು ದೇವ್ರ ಪೂಜೆ ಮಾಡಿ ಇವತ್ತು ಒಂದು ನೀವು ಟೈಟಲ್ಲು ಮತ್ತು ತಮ್ನೇಲು ನೋಡಿದಿರಿ. ಫಸ್ಟು ನನ್ನ ಇಂಟ್ರೊಡ್ಯೂಸ್ ಶುರು ವಿಡಿಯೋ ಅಂದರೆ ಶುರುವಲ್ಲಿ ನನ್ನ ಈ ವಿಡಿಯೋ ಶುರುವಲ್ಲೂ ಸಹ ರಾಯರಿಲ್ಲ, ಏನಾಯ್ತಕ್ಕ ಅಂತ ನಿಮ್ಮೆಲ್ಲರೂ ತಲೆಯಲ್ಲೂ ಕೂಡ ಪ್ರಶ್ನೆ ಕಾಡ್ತಾ ಇದೆ. ಖಂಡಿತ ಅದ್ರ ಬಗ್ಗೆ ಮಾತಾಡ್ತೀನಿ. ಇವತ್ತು ನಮ್ಮ ಮನೆಯ ದೇವರ ವಾರ, ನಮ್ಮ ಮೈಲಾರ ಲಿಂಗೇಶ್ವರನ ವಾರ. ಇವತ್ತು ತುಂಬ ಸರಳವಾಗಿ ನನ್ನ ಮನೆಯ ದೇವರ ಆರಾಧನೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ನಾನು ಮಾಡ್ಕೊಳ್ಳುವಂಥದ್ದು. ಮನೆಯ ದೇವರ, ಕುಲ ದೇವರ ಅನುಗ್ರಹ ಇದ್ರೇ ಒಳಿತು ಅಂತ ನಾನು ಯಾವಾಗಲೂ ಹೇಳ್ತೀನಿ. ಮನೆ ದೇವರನ್ನು ಬಿಡಬಾರ್ದು, ಮನೆ ದೇವ್ರು ಬಿಟ್ಟರೆ ಮನೆ ಹಾಳು ಅಂತ ನಮ್ಮ ಹಿರೀಕರು ಗಾದೆ ಹೇಳಿದ್ದಾರೆ. ಅದು ನಿಜ ಸತ್ಯ. ನೀವು ಇಡೀ ದೇಶ ಸುತ್ತಿ ದರ್ಶನ ಮಾಡಿ ಕ್ಷೇತ್ರಗಳನ್ನ, ನಿಮ್ಮ ಕುಲ ದೇವ್ರಿಗೆ ನೀವು ಒಂದು ದೀಪ ಹಚ್ಚಿಲ್ಲ ಅಂದರೆ ಅದು ವ್ಯರ್ಥ ಅಂತ ಆಗುತ್ತೆ. ಆದ್ದರಿಂದ ಎಲ್ರಿಗೂ ಹೇಳೋದು, ಮನೆ ದೇವ್ರ ಪೂಜೆಗೆ ಹೆಚ್ಚು ಮಹತ್ವನ ಕೊಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ದರು, ಅವ್ರಿಗೆ ತಿಂಡಿ ಕೊಟ್ಟು ಮಾತನ್ನು ಮುಂದುವರ್ಸೋಣ. ನೋಡ್ತಾ ಇದ್ದೀರಿ ನೀವು ಕೂಡ. ಇಷ್ಟೇ ಸಿಂಪಲಾಗಿ ಪೂಜೆ ಆಗಿರುವಂಥದ್ದು. ಬನ್ನಿ ತಿಂಡಿ ಮಾಡಿಕೊಟ್ಟು ನನ್ನ ಮಾತನ್ನು ಮುಂದುವರಿಸ್ತೀನಿ.
ನೋಡಿದ್ರಿ ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಆಗಿದೆ, ಏನೆಲ್ಲ ಆಯಿತು ಅಂತ ಸಹ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಪನ್ನೀರ್ ಅಂದರೆ ಹಸಿ ಬಟಾಣಿ ಪನ್ನೀರೊಟ್ಟಿಗೆ ಬಟರ್ ಮಸಾಲ ಸೂಪರಾಗಿ ಬಂದಿದೆ, ನೋಡಿದ್ರಿ. ಈಗ ನಾನು ಪೂರಿಗೆ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಿ. ಪೂರಿ ಲಟ್ಟಿಸಿಟ್ಕೊಂಡಿದ್ದೀನಿ, ಎಣ್ಣೆ ಕೂಡ ಬಿಸಿ ಆಗಿದೆ. ಪೂರಿನ ಹಾಕಿ ಕೊಟ್ಬಿಟ್ಟು ಮಕ್ಕಳಿಗೆ ಒಂದು ಕಂಟೆಂಟು ಅಂದರೆ ಒಂದು ಬಹಳ ವಿಷಯ, ಮುಖ್ಯವಾದ ವಿಷಯ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಟೈಟಲ್ಲು ತಮ್ನೇಲಲ್ಲೂ ಕೂಡ ನೋಡಿದ್ದೀರಿ. ಅಕ್ಕ ಏನಕ್ಕ ಇದು ಅಂತ ನೀವು ಅನ್ಕೋಬಹುದು. ಅದ್ರ ಬಗ್ಗೆ ಖಂಡಿತ ನಾನಿವಾಗ ಸಂಕ್ಷಿಪ್ತವಾಗಿ ಮಾತಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ, ಬೇಗ ಪೂರಿನ ಮಾಡಿಕೊಟ್ಬಿಟ್ಟು ಮಾತನ್ನು ಮುಂದುವರಿಸ್ತೀನಿ. ತುಂಬ ತುಂಬಾ ಮನಸ್ಸು ಭಾರದಿಂದ ನಾನು ಈ ವಿಷಯನ ಮಾತಾಡ್ತಾ ಇದ್ದೀನಿ. ಏನು ಎತ್ತ ಅಂತ ಹೇಳಿ ಮುಂದೆ ನಾನೀಗ ತಿಳಿಸ್ತೀನಿ. ಪೂರಿನ ಮಾಡಿಕೊಟ್ಬಿಡೋಣ ಬನ್ನಿ.
ಪೂರಿ ಹಾಕ್ತಾಯಿದ್ದೀನಿ, ಎಣ್ಣೆ ಕೂಡ ಬಿಸಿ ಆಗಿದೆ. ಪೂರಿ ಹಾಕ್ಕೊಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಿ. ಬಿಸಿ ಬಿಸಿ ಪೂರಿಗೆ ಪನ್ನೀರ್ ಬಟರ್ ಮಸಾಲ ಸಖತ್ ಟೇಸ್ಟ್ ಕೊಡುತ್ತೆ. ನಾನು ರಾತ್ರಿ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡೋಣ ಪೂರಿಗೆ ಅಂತ ಹೇಳಿ ಮಲ್ಕೊಂಡೆ. ಆಮೇಲೆ ಯಾಕೋ ಅನ್ನಿಸ್ತು, ಹಸಿ ಬಟಾಣಿ ಬಂತು, 50 ರುಪೀಸ್ kg ಅಂತ ರೋಡ್ ಸೈಡೇ ಬಂದರು, ಅದನ್ನು ತಗೊಂಡೆ. ಪನ್ನೀರಿತ್ತು, ಪನ್ನೀರು ಮಕ್ಕಳಿಗೆ ಪ್ರೋಟೀನ್ ಏನಾದರೂ ಒನ್ ಟೈಮ್ ಕೊಟ್ಟಂಗಾಗುತ್ತಲ್ಲ ಅಂತ ಹೇಳಿ ಪನ್ನೀರ್ ಬಟರ್ ಮಸಾಲಾನ ಹಸಿ ಬಟಾಣಿ ಒಂದಿಗೆ ಮಾಡಿದೆ. ಪೂರಿ ಚೆನ್ನಾಗಿ ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಕಳು ಖುಷಿ ಆಗುತ್ತೆ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ. ಒಂದು 6-7 ಸುಟ್ಟಿಟ್ಬಿಟ್ಟು ದುರ್ಗಾಶ್ರೀ ಕೂಡ ಮನೇಲಿ, ನಮ್ಮ ಮನೇಲೇ ಇದ್ಲು, ಅವಳು ಫಸ್ಟು ತಿಂಡಿನ ಕೊಡೋಣ ಅಂತ ಹೇಳಿ ಹಾಕ್ಕೊಡೋದಕ್ಕೆ ಪೂರಿ ಹಾಕ್ಕೊಡ್ತಾ ಇದ್ದೀನಿ. ಆಮೇಲೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನನ್ನ ಮಕ್ಕಳು ಕೂಡ ಬರ್ತಾರೆ, ಇನ್ನು ಸ್ನಾನ ಮಾಡಿ ದೇವ್ರ ಕೈ ಮುಗಿದು ಬರ್ತಾರೆ. ಅಷ್ಟರಲ್ಲಿ ನಾನು ಎಲ್ಲರಿಗೂ ಹಾಕ್ಕೊಡೋಣ. ಪೂರಿ ದೋಸೆ ಇಂಥದ್ದು ಆಗಲಿ ಚಪಾತಿ ಅಂತ ರೊಟ್ಟಿನೂ ಸಹ ಎಲ್ರಿಗೂ ಅವಾಗವಾಗ ಬಿಸಿ ಬಿಸಿನೇ ಹಾಕ್ಕೊಡ್ಬೇಕು, ಮಾಡು ಇಡೋ ಹಾಗಿಲ್ಲ. ಪೂರಿನ ರೆಡಿ ಆಯಿತು. ಬನ್ನಿ ಇವಾಗ ಪನ್ನೀರ್ ಬಟರ್ ಮಸಾಲ ಸಹ ಹಾಕ್ಕೊಡೋಣ. ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಟೇಸ್ಟ್ ಕೂಡ ಇತ್ತು, ತುಂಬ ರುಚಿಯಾಗಿತ್ತು. ಎಲ್ಲರೂ ಹೇಳಿದ್ರು, ಎಲ್ಲರೂ ಕೂಡ ಹೇಳಿದ್ರು ಸಖತ್ ಟೇಸ್ಟ್ ಇದೆ ಅಂತ ಹೇಳಿದ್ರು. ಚೆನ್ನಾಗಿ ಕೂಡ ಬಂತು.
ಏಳು ಪೂರಿ ಜೊತೆಗೆ
ದುರ್ಗಾಶ್ರೀ ತಿಂತಿದ್ದಾಳೆ, ಅವಳು ಏನು ಒಪಿನಿಯನ್ ಹೇಳ್ತಾಳೆ ನೋಡೋಣ ಬನ್ನಿ.
ತಿನ್ನೋ ಜೊತೆಗ ಮುರ್ಕೊಂಡು ಸೈಡ್ಗೆ ಹಾಕ್ಲಾ ಇದನ್ನ ಹಿಂಗೆ ಬಟ್ಲಲ್ಲೇ ಇರಲ್ಲ?
ಸೈಡ್ಗೆ ಹಾಕಿ ನಿಮಗೆ ಬಿಡಿ ಬಟ್ಟೆ ಬಟ್ಟೆ.
ಹ್ಞೂ, ಬಟ್ಲಲ್ಲೇ ಇರಲ್ಲ.
ಹ್ಞೂ.
ಹ್ಞೂ, ಎತ್ಕೊತೀನಿ. ಟೇಸ್ಟ್ ಹೇಳು ಹೆಂಗಿದೆ. ಪನ್ನೀರ್ ಹಸಿ ಬಟಾಣಿ ಚೆನ್ನಾಗಿರುತ್ತೆ ಅಂತ, ಪ್ರೋಟೀನ್ ಅಲ್ವಾ ಪನ್ನೀರು.
ತಿನ್ನೇನೊಂದು ಬಾಯಿ ತಗೋ. ಈರುಳ್ಳಿ ಜೊತೆಗೂ ನೆಂಚ್ಕೊ. ಅಮೋಘಗೆ, ಸುಪ್ರೀತ್ ಅಣ್ಣನಿಗೆ, ಅಮೋಘಣ್ಣನಿಗೆ ಈ ಥರ ಇದ್ದರೆ ಸಲಾಡ್ ಇರಬೇಕು. ಬಟ್ ಪನ್ನೀರು ತಗೋ ಜೊತೆಗೆ, ಪನ್ನೀರ್ ತಗೊಂಡ್ರೆ ಟೇಸ್ಟು.
ಪನ್ನೀರ್ ಸ್ವತಃ ಸಿಗ್ತಾ ಇಲ್ಲ ಬಾಯಿಗೆ.
ಪನ್ನೀರ್ ಪ್ರೋಟೀನ್ ಅಲ್ವಾ? ಬಟಾಣಿ ಜೊತೆ ಚೆನ್ನಾಗಿಲ್ವಾ?
ಚೆನ್ನಾಗಿತ್ತು.
ಬಟಾಣಿ ಜೊತೆ ಚೆನ್ನಾಗಲ್ಲ, ಸಖತ್ತಾಗೈತಲ್ವಾ ಟೇಸ್ಟು?
ಪೂರಿಗೆ ಮತ್ತೆ ಚೆನ್ನಾಗೈತೆ.
ಹೇಗೆ ಬಂದಿದೆ ಅಂತ ಅವರು ಕೂಡ ಹೇಳಿ. ಪನ್ನೀರ್ ಜೊತೆ ಇನ್ನೊಂದು ಡಿಪ್ ತಗೋ. ಆ ಕಡೆ ಕೈ ಹಂಗೆ ತೋರಿಸು, ಹಂಗೆ ಮರೆಯೋದು ಕೈನೇ ಮರೆಯೋದು.
ಸಿಗ್ತಾನೆ ಇಲ್ಲ.
ತಿನ್ನು. ಹೆಂಗೈತೆ? ಸಖತ್ತಾಗೈತಲ್ವಾ?
ಚೆನ್ನಾಗೈತೆ.
ಖಾಲಿ ಮಾಡು, ಪೂರಿ ಹಾಕ್ಕೊಡ್ತೀನಿ, ಖಾಲಿ ಮಾಡು. ವಿಡಿಯೋ ಕಂಟಿನ್ಯೂ ಮಾಡ್ಬೇಕು, ಮಾಡ್ತೀನಿ. ನೋಡಿದ್ರಿ, ತಿಂಡಿ ಎಲ್ಲ ಮುಗಿಸಿ ಮಕ್ಳಿಗೂ ಸಹ ಎಲ್ಲ ತಿಂಡಿ ಕೊಟ್ಟು ಈ ವಿಡಿಯೋ ಪೂರ್ತಿ ಸಂಪೂರ್ಣ ಮಾಡಬೇಕಲ್ವ? ಟೈಟಲಲ್ಲಿ ಗಮನಿಸಿರೋದನ್ನೇ ನೀವು ತುಂಬ ನಿರೀಕ್ಷೆ ಮಾಡಿರ್ತೀರಿ, ಏನಾಯ್ತಕ್ಕ ಏನು ಅಂತ ಹೇಳಿ ನಿಮ್ಮ ಮುಂದೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಅಂತೂ ಖಂಡಿತ ಬಂದಿರುತ್ತೆ. ರಾಯರನ್ನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ತುಂಬ ಕಷ್ಟ ನಷ್ಟಗಳನ್ನ ನೋಡಿದೆ. ರಾಯರ ಪೂಜೆಯ ಮೇಲೆ ಮಾಡೋದಿಲ್ಲ, ರಾಯರನ್ನ ಆರಾಧಿಸೋದಿಲ್ಲ. ರಾಯರ ಫೋಟೋಸ್ ಇದೆ, ರಾಯರ ಪರಿಮಳ ಗ್ರಂಥ ಇದೆ, ಮೃತಿಕಾ ಪ್ರಸಾದ ಇದೆ, ಅದನ್ನೆಲ್ಲ ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದು ನಾನು ಹೇಳಿರೋದಲ್ಲ, ನಾನು ಯಾವ ಕ್ಷಣದಲ್ಲೂ ಕೂಡ ಈ ಮಾತನ್ನು ಬಳಸೋದು ಇಲ್ಲ. ನನ್ನ ದೇಹದಲ್ಲಿ ಉಸಿರಿರೋವರೆಗೂ, ನನ್ನ ಜನ್ಮ ಜನ್ಮಗಳು ಎಷ್ಟಿದೆಯೋ ಗೊತ್ತಿಲ್ಲ, ಏಳು ಏಳು ಜನ್ಮ ಅಂತಾರೆ, ಗೊತ್ತಿಲ್ಲ ಇದು ಎಷ್ಟನೇ ಜನ್ಮ ಏನು ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಎಲ್ಲ ಜನ್ಮದಲ್ಲೂ ಕೂಡ ನಿನ್ನ ಭಕ್ತಿಯಾಗಿರಬೇಕು ಅಂತಲೇ ನಾನು ಈ ಕ್ಷಣದಲ್ಲೂ ಕೂಡ ಕೇಳ್ಕೊಳ್ಳುವಂಥವಳು ನಾನು. ಈ ಪ್ರಶ್ನೆ ಕೇಳಿದವರೊಬ್ಬರು ವಾಟ್ಸಪ್ಪಲ್ಲಿ ನನಗೆ ಒಂದು ಮೆಸೇಜ್ ಬರುತ್ತೆ, ಆ ಮೆಸೇಜು ಕೂಡ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಒಂದು ಸಲ ನೀವೆಲ್ಲರೂ ಓದಬೇಕು, ಓದಿ ಅವರಿಗೆ ನಾನು ವಿಡಿಯೋ ಮೂಲಕನೇ ಹೇಳಬೇಕು ಅಂತ ಹೇಳಿ ನಾನು ಅಲ್ಲಿ ಒಂದು ರಿಪ್ಲೈನೂ ಕೂಡ ಕೊಟ್ಟಿಲ್ಲ. ನಾನು ನೋಡಿದಷ್ಟೇ. ತುಂಬ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ರಾಯರನ್ನ ನಾನು ನನ್ನ ಅಂತರಂಗ ದೈವ ಅಂತ ಹೇಳ್ತೀನಿ, ಅದು ಸುಮ್ಮನೆ ಹೇಳೋದಿಲ್ಲ. ತುಂಬ ಜನ ಅಕ್ಕ ಪ್ರತಿದಿನ ಪ್ರತಿ ದಿನಕ್ಕೆ 2ರಿಂದ 3 ವಿಡಿಯೋ ನಾನು ಗುರುರಾಯರಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತಾ ಇದ್ದಂಥ ಚಾನಲ್ ಶ್ರೀ ರಾಘವೇಂದ್ರ ಸಾನ್ನಿಧ್ಯ. ನನಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ತುಂಬಾ ಒಂದು ಹೇಗೆ ಅಂತ ಹೇಳಿದ್ರೆ, ಒಬ್ಬರು ಹೇಗೆ ಅಂತ ಹೇಳಿದ್ರೆ, ನಾನು ಎಷ್ಟೋ ಅನುಷ್ಠಾನಗಳನ್ನ ಹೇಳ್ಕೊಟ್ಟಿದ್ದೀನಿ, ವ್ರತಗಳನ್ನ ಹೇಳ್ಕೊಟ್ಟಿದ್ದೀನಿ. ನಾನು ಆ ವ್ರತಗಳನ್ನ ಆಚರಣೆ ಮಾಡಿ ಒಳಿತಾದ ಮೇಲೆ ಏನೋ ಒಂದು ಪಾಸಿಟಿವ್ ಅಂತ ಸಿಕ್ಕಿದ ಮೇಲೆ ನಾನು ಚಾನಲ್ ಮೂಲಕ ಹೇಳ್ಕೊಡ್ತಾ ಇದ್ದೆ. ಅದನ್ನು ತುಂಬ ಜನ ಕಾಪಿ ಮಾಡ್ತಿದ್ರು, ಅದನ್ನು ಹೇಳ್ತಾಯಿದ್ರು, ಅದೇ ಅನುಷ್ಠಾನಗಳನ್ನ ಅವ್ರ ಚಾನಲ್ಗಳಲ್ಲಿ ಹೇಳ್ಕೊಳ್ತಾ ಇದ್ರು, ಅದನ್ನೆಲ್ಲ ಗಮನಿಸ್ತಾ ಇದ್ದೆ. ಹೋಗಲಿ, ನಾನು ನನ್ನ ಚಾನಲ್ ಶುರು ಮಾಡಿದಾಗ ಸುಮಾರು 5 ವರ್ಷದ ಹಿಂದೆ ಇದ್ದಂತಹ 3 ಚಾನಲ್ ಮಾತ್ರ, ಅಮ್ಮು ಲಾಗಿನ್ ಮೈಸೂರು ಅಂತ ಇದ್ದಂಥ ಚಾನಲ್ನ ನಾನು ರಾಯರ ಅನುಗ್ರಹದೊಂದಿಗೆ ಪ್ರತಿ ವಿಡಿಯೋ, ರಾಯರ ವಿಡಿಯೋ ಯಾವ್ದು ಹಾಕಿದ್ರೂ ಸಹ ತುಂಬ ಚೆನ್ನಾಗಿ ವೈರಲ್ ಆಗ್ತಾಯಿತ್ತು, ಎಲ್ರಿಗೂ ತಲುಪ್ತಾ ಇತ್ತು. ಆಗ ಎಲ್ಲರ ಒತ್ತಾಯದ ಮೇರೆಗೆ ಅಕ್ಕ ಚಾನಲ್ ಹೆಸ್ರನ್ನ ರಾಯರ ಹೆಸರೇ ಇಡಬೇಕು ನೀವು ಅಂತ ಕೇಳ್ಕೊಳ್ತಿದ್ರು. ಅದಾದ ನಂತರ ಮೈಸೂರಿನ ಕಲ್ಪವೃಕ್ಷ ರಾಯರ ಮಠದಲ್ಲಿ ನಾನು 10,000 ಸಬ್ಸ್ಕ್ರೈಬರ್ ಆದ ತಕ್ಷಣ ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಅಂತ ಹೇಳಿ ನನ್ನ ಚಾನಲ್ನ ಹೆಸರು ಬದಲಾವಣೆಯೊಂದಿಗೆ ರಾಯರ ಆಜ್ಞೆ ಅಂತ ನಾನು ಭಾವಿಸಿ ಆ ಚಾನಲ್ನ ಮಾಡಿಕೊಂಡೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ರಾಯರ ಸಮಗ್ರ ಮಾಹಿತಿನ ನಾನು ಚಾನಲ್ ಮೂಲಕ ತಿಳಿಸ್ತೇನೆ ಹೋಗಿದ್ದೀನಿ. ಮೃತ್ತಿಕಾ ಪ್ರಸಾದ ಅಂದರೆ ಏನು, ಪರಿಮಳ ಗ್ರಂಥ ಅಂದರೆ ಏನು, ಪರಿಮಳ ಪ್ರಸಾದದ ಬಗ್ಗೆ ಆಗಲಿ, ಉರುಳು ಸೇವೆ ಬಗ್ಗೆ ಆಗಲಿ, ಹೆಜ್ಜೆ ನಮಸ್ಕಾರದ ಬಗ್ಗೆ ಆಗಲಿ, ಮತ್ತು ರಾಯರಿಗೆ ಉಪವಾಸದ ಆಚರಣೆ ಬರುತ್ತಲ್ಲ, ಏಕಾದಶಿಯ ಒಂದು ವಿಶೇಷ ಆಚರಣೆಯೂ ಸಹ ನಾನು 5 ವರ್ಷದ ಹಿಂದೆಯೇ ಎಲ್ಲ ವಿಡಿಯೋಸ್ಗಳು ಕೂಡ ನಾನು ಚಾನಲ್ ಮೂಲಕ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ತಿಳ್ಕೊಂಡಷ್ಟು ತಿಳಿದಷ್ಟು ಕೂಡ ನಾನು ಹೇಳಿದ್ದೀನಿ. ಯಾವುದೇ ಸ್ಕ್ರಿಪ್ಟ್ನ ರೆಡಿ ಮಾಡಿಕೊಂಡು ಯಾವುದೋ ವೆಬ್ಸೈಟಲ್ಲಿ ಹೋಗಿ ತಗೊಂಡು ನಾನು ಯಾವತ್ತೂ ಕೂಡ ಹೇಳಿಲ್ಲ. ಇದೇ ರೀತಿ ಫೇಸ್ಟ್ಗೆ ವಿಡಿಯೋ ಮಾಡಿಕೊಂಡೆ ನಾನು ನಿಮ್ಮ ಮುಂದೆ ಮಾತಾಡಿದ್ದೀನಿ. ಎಷ್ಟೋ ಸಹಸ್ರಾರು ಹೆಣ್ಮಕ್ಳು ಬದುಕಿನಲ್ಲಿ ರಾಯರು ಅನುಗ್ರಹ ಮಾಡಿರೋದನ್ನ ನಾನು ಈ ಕಿವಿಯಾರ ಕೇಳಿದ್ದೀನಿ. ರಾಯರ ಪಾದದ ಸಾಕ್ಷಿಯಾಗಿ ಅಂತ ನಾನು ಹೇಳ್ಕೊಳ್ತೀನಿ. ರಾಯರು ಅಂದರೆ ನನಗೆ ಒಂಥರ ನನ್ನ ಅಂತರಂಗ ದೈವ ಅಂದಾಗ ನೀವೇ ಅರ್ಥ ಮಾಡ್ಕೊಳ್ಳಿ ಅವ್ರನ್ನ ಯಾವ ರೀತಿ ನಾನು ಪೂಜಿಸ್ತಾ ಇದ್ದೀನಿ ಅಂತ ಹೇಳಿ. ಆದ್ದರಿಂದ ಯಾವತ್ತೂ ಕೂಡ ಪ್ರತಿ ಮನುಷ್ಯರ ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಕೆಳಗಿದ್ದವ್ರು ಮೇಲೆ ಹೋಗ್ತಾರೆ, ಮೇಲಿದ್ದವರು ಕೆಳಗೆ ಇದ್ದೇ ಬೀಳ್ತಾರೆ. ಲೈಫಲ್ಲಿ ಒಂದು ಬಾರಿ ಆದರೂ ಸಹ ಈ ರೀತಿ ಎಲ್ರಿಗೂ ಆಗುತ್ತೆ. ಕಡು ಬಡವನಿಂದ ಹಿಡಿದು ಆಗರ್ಭ ಶ್ರೀಮಂತನವರೆಗೂ ಕೂಡ ಏನಾದರೂ ಒಂದು ಘಟನೆಗಳು ನಡೆದೇ ನಡೆಯುತ್ತೆ. ಭಗವಂತನ ಇಚ್ಛೆ ಅದು. ಅದನ್ನು ಯಾರು ಕೂಡ ನಾವು ಮಾಡ್ಕೊಳ್ಳುವಂಥದ್ದಲ್ಲ. ವಿಧಿಯ ಲಿಖಿತಕ್ಕೆ ತಲೆ ಬಾಗಬೇಕು ಅಂತ ಹೇಳ್ತೀವಲ್ಲ, ಇಂತಹ ಸಂದರ್ಭಗಳಲ್ಲಿ ನಾವೆಲ್ಲರೂ ಸಹ ಅದನ್ನು ಅರ್ಥ ಮಾಡಿಕೊಂಡ್ರೆ ಬದುಕು ತುಂಬಾ ಚೆನ್ನಾಗಿರುತ್ತೆ, ಹೋರಾಟದ ಬದುಕಾಗಿರುತ್ತೆ. ಎಲ್ಲೂ ಕೂಡ ನಾವು ಸೋತಿದ್ದೀವಿ ಅಂತ ಭಾವಿಸ್ಬಾರ್ದು.
ರಾಯರನ್ನ ಅಪಾರವಾಗಿ ನಂಬ್ತೀವಿ ಅಂದಾಗ ಆ ನಂಬಿಕೆನೇ ರಾಯರು, ನಂಬಿಕೆನೇ ರಾಯರು. ಇತ್ತೀಚಿನ ದಿನಗಳಲ್ಲಿ ಬಿಡಿ, ಇತ್ತೀಚಿನ ದಿನಗಳಲ್ಲಿ ರಾಯರ ಒಂದು ಟೈಟಲ್ನ ತಗೊಳ್ಳೋದಾಗಲಿ, ರಾಯರ ಹೆಸರಲ್ಲಿ ಸುಮ್ಮ ಸುಮ್ಮನೆ ಅವ್ರಿಗಿಷ್ಟ ಬಂದಂಥ ರೀತಿಲಿ ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಪ್ರತಿ ಗುರುವಾರ ನನ್ನ ಚಾನಲ್ ಗುರುಮಯವಾಗೇ ಇರುತ್ತೆ. ಡೈಲಿ ಬ್ಲಾಗ್ ವಿಡಿಯೋ ಮಾಡಬೇಕು ಅನ್ನೋದು ನನ್ನ ಆಸೆ ಇತ್ತು, ಅದನ್ನು ಕೂಡ ನಾನು ನೆರವೇರಿಸ್ಕೊಳ್ತಾ ಇದ್ದೀನಿ. 75,000 ಸಬ್ಸ್ಕ್ರೈಬರ್ ಇದ್ದಂಥ ಚಾನಲ್ನ ನಾನು ಕಳ್ಕೊಂಡೆ. 2025 ತುಂಬ ಕಳ್ಕೊಂಡಿದ್ದೀನಿ, ತುಂಬಲಾರದ ನಷ್ಟನ ಅನುಭವಿಸಿದ್ದೀನಿ ನಾನು. ಅಂದು ಕ್ಷಣ ನಾನು ಆ ಕ್ಷಣ ಸಹ ನಾನು ರಾಯರ ಮುಂದೆ ಕೂತು ನನ್ನ ಪ್ರಶ್ನೆಗಳನ್ನ ಕೇಳಿದ್ದೀನಿ ಹೊರತು ನೀವಿಲ್ಲ ರಾಯರೇ ಅಂತ ನನ್ನ ಬಾಯಲ್ಲಿ ಬಂದಿಲ್ಲ. ಸೌಂಡು ಕಮ್ಮಿ ಮಾಡೋದು ಅದು ಕೇಳಿಸುತ್ತೆ. ನಾನು ಮಾತಾಡಿಲ್ಲ. ನನ್ನ ಪ್ರಾಣಕ್ಕೆ ಪ್ರಾಣದಂತೆ ಇದ್ದಂತಹ ನನ್ನ ಪತಿದೇವರು, ಅವರನ್ನು ಕಳ್ಕೊಂಡಂಥ ಕ್ಷಣ ಇದೆಯಲ್ಲ, ಸ್ನೇಹಿತರೆ, ಸಪ್ತಾಹ ಸಂಕಲ್ಪ ಅಂತ ಹೇಳಿ 7 ದಿನದ ಒಂದು ಸಂಕಲ್ಪ ಸೇವೆನ ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದೆ ನಾನು. ರಾಯರ ವರ್ಧಂತಿ ನಾಳೆ ಅನ್ನಂಗೆ ನನ್ನ ಗಂಡ ಅವರ ಪ್ರಾಣ ತ್ಯಜಿಸ್ತಾರೆ. ಎಂಥ ಆಘಾತ ಆಗಿರಬೇಕು ನನಗೆ. ನನಗಿಂತನೂ ಸಹ ನಾನು ತುಂಬ ಬಾರಿ ಹೇಳಿದ್ದೀನಿ, ನನ್ನ ಪತಿದೇವರು, ನನ್ನ ಯಜಮಾನರು ರಾಯರ ಪರಮ ಭಕ್ತರು. ಅವರು ತುಂಬ ಪೂಜಿಸ್ತಾ ಇದ್ರು, ತುಂಬ ಅವರ ಸೇವೆಗೆ ರಾಯರು ಏನಾದ್ರು ಅವರ ಪಾದದ ಹತ್ರ ಕರೆಸ್ಕೊಂಡ್ರ, ಮುಕ್ತಿ ಕೊಟ್ರ ಗೊತ್ತಿಲ್ಲ ನನಗೆ, ಭಗವಂತನಿಗೆ ಗೊತ್ತು, ನಮ್ಮ ರಾಯರಿಗೆ ಗೊತ್ತು. ನಾವು ಮನುಷ್ಯರು ಅದನ್ನೆಲ್ಲ ಹಾಳ ಹೊಕ್ಕಿ ತಿಳ್ಕೊಳ್ಳೋಷ್ಟು ದೊಡ್ಡವ್ರು ಯಾರೂ ಇಲ್ಲ ಅಂತ ಹೇಳ್ತೀನಿ ನಾನು. ಹಿಂಗಿದ್ದಾಗ ಆ ಕ್ಷಣದಲ್ಲೂ ಕೂಡ ಎಷ್ಟೋ ಜನ ಹೇಳಿದ್ರು, ನನ್ನ ಕಿವಿಗೆ ಆ ಕ್ಷಣದಲ್ಲಿ ಬಿದ್ದಂಥದ್ದು, ಎಲ್ಲಮ್ಮ ನಿನ್ನ ರಾಯರು, ಯಾಕೆ ನಿನ್ನ ರಾಯರು ಕಾಪಾಡಲಿಲ್ಲ, ಅಯ್ಯೋ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು, ಅವ್ರ ಅಲಂಕಾರ ನೋಡಿದ್ರೇ ಹೆಣ್ಮಕ್ಳು ಸಹ ರಾಯರಿಗೆ ಅಷ್ಟೊಂದು ಅಷ್ಟೊಂದು ಒಂಥರ ಹೇಳ್ತಾರಲ್ಲ, ಎಲ್ಲೂ ಕೂಡ ಒಂದು ಎಳ್ಮನೆನೂ ಬೇಜಾರು ಮಾಡ್ಕೊಳ್ದಂಗೆ ಅವ್ರ ಆಫೀಸ್ ಟೈಮ್ ಆಯ್ತಾಯ್ತೆ ಅಂದರೂ ಸಹ ಪೂಜೆ ಸಂಪೂರ್ಣವಾಗಿ ಮುಗಿಸ್ತಾನೆ ಹೋದಂಥ ಮನುಷ್ಯನೇ ಅಲ್ಲ ಅವರು. ಹಿಂಗೆಲ್ಲ ಮಾಡಿದ್ನ ಜನರೆಲ್ಲರೂ ನೋಡಿದ್ರಲ್ಲ, ಅವ್ರ ಬಾಯಲ್ಲಿ ಬಂದಂಥ ಪ್ರಶ್ನೆ ಅವತ್ತು ನನ್ನ ಮುಂದೆ ಹೇಳ್ದಂಥದ್ದು, ಯಾಕೆ ರಾಯರು ನಿನ್ನ ರಾಯರು ಕಾಪಾಡಲಿಲ್ಲ ಯಾಕೆ ಅಂತ. ನನಗೆ ಅವತ್ತು ಕೂಡ ನಾನು ಆ ಕ್ಷಣದಲ್ಲೂ ಕೂಡ ಅವ್ರು ಹೇಳಿದ್ರು ಅಂತ ನನ್ನ ರಾಯರು ಇಲ್ಲ ಅಂತ ನಾನು ಅಂದಿಲ್ಲ. ನಾನು ಒಂದು ಕ್ಷಣನೂ ಕೂಡ ಅಂದಿಲ್ಲ, ಒಂದು ಅರೆ ಕ್ಷಣನೂ ಅಂದಿಲ್ಲ. ನನ್ನ ಒಂದು ಉತ್ತರ ಏನಾಗಿತ್ತು ಅಂದರೆ, ವಿಧಿಯ ಮುಂದೆ ನಾವೆಲ್ಲ ಶೂನ್ಯ. ಅದಕ್ಕೆ ನಾವು ತಲೆ ಬಾಗಿದ್ದೀನಿ. ನನ್ನ ಗಂಡ ಅವ್ರಿಗೆ ಆಯಸ್ಸು ಅಷ್ಟೇ ಇತ್ತು, ಅವ್ರ ಒಳ್ಳೆತನಕ್ಕೆ ಮೋಕ್ಷ ಕೊಟ್ಟಿರಬಹುದು, ನನ್ನ ಸೌಭಾಗ್ಯ ನನಗೆ ಇಷ್ಟೇ ಇತ್ತು ಅಂತ ನಾನು ಬರ್ಸ್ಕೊಂಡು ಬಂದಿರ್ಬೋದು, ಅದಕ್ಕೆ ಇರಬಹುದು. ಆದರೆ ಎಂದು ಕೈ ಬಿಡಲ್ಲ ಅವರು, ಬಿಡಲ್ಲ. ಮನುಷ್ಯರಲ್ಲಿ ಯಾರು ಚಿರಂಜೀವಿಗಳಲ್ಲ ಅಲ್ವಾ? ಒಂದಲ್ಲ ಒಂದು ದಿನ ಎಲ್ಲರೂ ಹೋಗುವಂಥವ್ರೆ, ಎಲ್ಲರೂ ಹೋಗುವಂಥವ್ರೆ. ಹಿಂಗಿದ್ದಾಗ ಆ ಕ್ಷಣ ಅಗಲಿಕೆಯ ನೋವು ಬರ ಸಿಡಿಲಂತೆ ನನಗೆ ಬಡಿದಿದ್ದು ನಿಜ. ಇಂದು ಕೂಡ ನಾನು ಸುಧಾರಿಸ್ಕೊಳಕ್ಕಾಗ್ತಿಲ್ಲ. ಆ ನೋವನ್ನ ನಟನೆ ಮಾಡ್ತೀನಿ ಮಕ್ಕಳ ಮುಂದೆ. ಯಾಕೋ ಸ್ಕ್ರೀನ್ ಪದೇ ಪದೇ ಮುಚ್ಕೊಳತ್ತೆ ದುರ್ಗಾ. ನಟನೆ ಮಾಡ್ದಂಗೆ ಇದ್ದೀನಿ. ಯಾಕೆಂದರೆ ಮಕ್ಕಳು ಡಿಮೋಟಿವೇಟ್ ಆಗಬಾರ್ದು. ಅವರ ಮನಸ್ಸು ತುಂಬ ಸೂಕ್ಷ್ಮ ಇರುತ್ತೆ ಮಕ್ಕಳಿಗೆ. ಅವರಿದ್ದಾರೆ, ಎಲ್ಲೂ ಹೋಗಿಲ್ಲ, ಇಲ್ಲೇ ನಮ್ಮ ಜೊತೆ ಇದ್ದಾರೆ. ನಮ್ಮ ಕೆಲಸದ ಮೂಲಕ ಅವ್ರನ್ನ ನೋಡ್ತೀವಿ. ಒಂದು ಒಳ್ಳೆ ರೂಟಲ್ಲಿ ಹೋದಾಗ ಅವರನ್ನು ಎಲ್ಲರೂ ನೆನ್ಕೊಳ್ತಾರೆ. ಇದೇ ನನ್ನ ಧ್ಯೇಯ ಆಗಿದೆ. ರಾಯರು ನನ್ನನ್ನು ಎಲ್ಲೂ ಕೈ ಬಿಟ್ಟಿಲ್ಲ, ಎಲ್ಲೂ ಕೈ ಬಿಟ್ಟಿಲ್ಲ. ನಾನು ಒಂದು ಸ್ಟ್ರಾಂಗ್ ಆಗ್ತಾ ಇದ್ದೀನಿ, ಎದ್ದೇಳ್ತಾ ಇದ್ದೀನಿ, ಬದುಕಿನಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಹಾದಿಲಿ ಹೋಗ್ತಾ ಇದ್ದೀನಿ ಅಂದರೆ ಅದನ್ನು ಕರ್ಕೊಂಡು ಹೋಗ್ತಾ ಇರೋರೇ ನಮ್ಮ ರಾಯರು. ನೀವು ಹೇಳ್ಬೋದು ಪ್ರತಿನಿತ್ಯ ರಾಯರ ವಿಡಿಯೋ ಇರ್ತಾ ಇತ್ತು ಅಕ್ಕ, ನೀವೀಗ ವಿಡಿಯೋ ಆಗ್ತಿಲ್ಲ ಅಂತ ಹೇಳಿ ನಾನು ಹೇಳ್ಕೊಂಡಿದ್ದೀನಿ. ನಾನೊಂದು ಸಿದ್ಧಾಂತನ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಂಡಿದ್ದೀನಿ. ಪ್ರತಿ ಗುರುವಾರ ರಾಯರ ವಿಷಯ ಇರುತ್ತೆ. ಖಂಡಿತ ತುಂಬ ಅನುಷ್ಠಾನಗಳನ್ನ ಹೇಳ್ಕೊಟ್ಟಿದ್ದೀನಿ. ಅದೇ ಅನುಷ್ಠಾನಗಳನ್ನ ಈ ನಿಮ್ಮ ಸರಿತಾ ಸನ್ನಿಧಿ ಲಾಕ್ಸಲ್ಲಿ ಎಂದಿನಂತೆ ಗುರುವಾರ ಇದ್ದೇ ಇರುತ್ತೆ. ಎಷ್ಟೋ ಜನ ಕಾಲ್ ಮಾಡಿ ವ್ರತಗಳನ್ನ ಕೇಳ್ಕೊಳ್ತಾ ಇದ್ದೀರಿ, ವಾಟ್ಸಪ್ಪಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೃತ್ತಿಕೆ ಅಂದರೆ ಕೆಲವರು ಗೊತ್ತೇ ಇಲ್ಲ, ಅದ್ರ ಬಗ್ಗೆ ಅದರ ಮಹತ್ವನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದಿನಿಂದ ಇಂದಿನವರೆಗೂ ಕೂಡ ಪ್ರಾಮಾಣಿಕವಾಗಿ ನಾನು ರಾಯರ ಸೇವೆ ಮಾಡಿದ್ದೀನಿ. ಆಡಂಬರಕ್ಕೆ ಎಂದೂ ಒತ್ತು ಕೊಡೋದಿಲ್ಲ, ನಾನು ಎಂದೂ ಒತ್ತು ಕೊಡೋದಿಲ್ಲ. ನಿಮ್ಮ ಕೈಲಾದಂತಹ ನಮ್ಮ ಶಕ್ತಿಯನುಸಾರ ಕರುಳಿಂದ ಅವ್ರನ್ನ ಆರಾಧಿಸಿ ಅಂತಲೇ ಕೇಳ್ತೀನಿ. ಕೊರುಳಿಂದ ಬೇಡ, ಕೊರಳಿಂದ ರಾಯರೇ ಅನ್ಬೇಡಿ, ಕರುಳಿಂದ ಕರೀರಿ. ಆ ಕರೆಗೆ ನಿಜವಾಗ್ಲೂ ತಾಯಿ ತನ್ನ ಮಕ್ಳ ಕೈ ಹಿಡ್ದ ಹಾಗೆ ನಮ್ಮ ರಾಯರು ಹೋಗೊಡ್ತಾರೆ. ತಾಯಿ ತನ್ನ ಮಕ್ಳ ಕೈ ಎಂದಾದರೂ ಬಿಡ್ತಾರಾ? ಖಂಡಿತ ಬಿಡೋದಿಲ್ಲ. ಹಾಗೆ ಒಮ್ಮೆ ನಮ್ಮ ಕೈ ಹಿಡಿದ್ರು ಅಂದರೆ ಅವರು ಬಿಡೋ ಮಾತೇ ಇಲ್ಲ ನನ್ನ ರಾಯರು ಅಂತ ಹೇಳ್ತೀನಿ ನಾನು. ಈ ವರ್ಷ ನಾನು ಯಾವುದೇ ವ್ರತಗಳನ್ನಾಗಲಿ, ನಾನು ಅನುಷ್ಠಾನಗಳು ಅಂತಾಗಲಿ ನಾನು ಮಾಡ್ತಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಗೊತ್ತಿದೆ, 10 ತಿಂಗಳು ಕಳೆದೇ ಹೋಯಿತು, ಇನ್ನೆರಡೇ ತಿಂಗಳು ಬಾಕಿ ಇರುವಂಥದ್ದು. ಆ ಹೆಣ್ಮಗಳಿಗೆ ಏನು ನೋವಾಗಿದೆಯೋ ಗೊತ್ತಿಲ್ಲ. ಮಂಜುಳಾ ಅಂತ ಹೇಳಿ, ಮಂಜುಳಾ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಎಂದು ಎದೆಗುಂದಬೇಡಿ, ಎಂದು ಅಪನಂಬಿಕೆ ತಗೋಬೇಡಿ. ರಾಯರನ್ನ ಪೂಜಿಸೋದ್ರಿಂದ ನನ್ನ ಕಷ್ಟಗಳು ಬಂತು, ಅವ್ರಿಗೆ ನಾನು ತುಪ್ಪ ದೀಪ ಹಚ್ಚಿದ ಮೇಲೆ ನಮ್ಮ ಮನೆಯಲ್ಲಿ ಜಗಳಗಳು ಶುರುವಾಯಿತು, ಹಿಂಗೆಲ್ಲ ಇದು ತಪ್ಪು ಭ್ರಮೆ. ದಯವಿಟ್ಟು ನೀವು ಇದರಿಂದ ಈಚೆ ಬನ್ನಿ. ನಿಮಗೇನೋ ದೊಡ್ಡದು ಒಂದು ಅನಾಹುತಗಳನ್ನ ಆಗೋದನ್ನು ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಒಂದು ಹೊಡೆತ ಬಿದ್ದಿರಬಹುದೇ ಹೊರತು ಅವರಿಂದನೇ ನಾವು ಬದುಕ್ತಾ ಇರುವಂಥದ್ದು. ಸೂರ್ಯ ಚಂದ್ರರಷ್ಟೇ ಸತ್ಯ ನಮ್ಮ ರಾಯರಿರೋದು. ಮಂಜುಳಾ, ನಿಮ್ಮ ತಲೆಯಲ್ಲಿ ಅದನ್ನು ಮೊದಲು ತೆಗೀರಿ. ನಮ್ಮ ಪ್ರಾರಬ್ಧ ಕರ್ಮ ಕಳ್ಕೊಳ್ಳೋದಕ್ಕೆ ರಾಯರ ಸೇವೆ ಮಾಡ್ತಾ ಇರೋದು ನಾವು. ಪ್ರತಿಯೊಬ್ಬರು ಮನುಷ್ಯರ ಜೀವನದಲ್ಲಿ ಬೆನ್ನಿಂದೆ ಕರ್ಮನ ತಗೊಬಂದಿರ್ತೀವಿ. ಅದಕ್ಕೆ ಒಳ್ಳೇದು ಮಾಡಿ, ದಾನ ಧರ್ಮ ಅನ್ನೋದು ಮತ್ತೊಬ್ಬರನ್ನ ಯಾವಾಗಲೂ ಏನೋ ತಲೆಯಲ್ಲಿ ಇಟ್ಕೊಂಡು ಏನೋ ಮಾತಾಡುವಂಥದ್ದನ್ನು ಮಾಡೋದನ್ನು ಬಿಟ್ಟು ನಿಸ್ವಾರ್ಥದಿಂದ ನಿಮ್ಮ ಸೇವೆ ಮಾಡಿದಾಗ ಖಂಡಿತ ನಿಮ್ಮ ಕುಲದೇವರ ಅನುಗ್ರಹದೊಂದಿಗೆ ಕುಲ ಗುರು ಅಂತ ನಾವು ನಮ್ಮ ರಾಯರನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀವಿ. ಅವ್ರು ಎಂದೂ ನಮ್ಮನ್ನು ಕೈ ಬಿಡೋದಿಲ್ಲ. ಆದ್ದರಿಂದ ನಂಬಿಕೆನ ಉಳಿಸ್ಕೊಳ್ಳಿ, ನಂಬಿಕೆ ಇರಬೇಕು. ಆ ಕರ್ಮ ಕಳ್ಕೊಳ್ಳೋದಕ್ಕೆ ನಾವು ಸೇವೆ ಮಾಡ್ತೀವಿ, ಕರ್ಮ ಕಳಿಬೇಕಲ್ವಾ? ಕರ್ಮ ಕಳಿದೇ ನಮ್ಗೆ ಯಾವುದೂ ಕೂಡ ಒಳ್ಳೇದಾಗೋದಿಲ್ಲ. ನೀವು ಹಂಗೆ ಕ್ಯಾರಿ ಮಾಡ್ತೀವಪ್ಪ, ನಮ್ಮ ಕರ್ಮ ಇದೆ, ಭಗವಂತನ ಸೇವೆ ಮಾಡೋದಿಲ್ಲ, ರಾಯರನ್ನ ನೆನೆಸ್ಕೊಳ್ಳೋದಿಲ್ಲ ಅಂದರೆ ಆ ಕರ್ಮ ಬುತ್ತಿ ಥರ ನಿಮ್ಮ ತಲೆ ಮೇಲೆ ಇದ್ದೇ ಇರುತ್ತೆ, ಕಷ್ಟಗಳು ತಪ್ಪೋದೇ ಇಲ್ಲ. ಈ ಜನ್ಮದಲ್ಲೂ ಕೂಡ ಎಲ್ಲ ಶುದ್ಧ ಮಾಡಿಕೊಂಡು ಮುಂದಿನ ಜನ್ಮದಲ್ಲಾದರೂ ಕೂಡ ಒಳ್ಳೆಯ ಬದುಕನ್ನು ಪಡೆದುಕೊಂಡು ಹೋಗುವಂಥದ್ದನ್ನು ನಮಗೆ ದಾರಿ ತೋರಿಸೋರೆ ನಮ್ಮ ರಾಯರು. ಎಂದೂ ಇಲ್ಲ ಅಂತ ಹೇಳಬೇಡಿ. ಅವರ ಮನಸ್ಸು ಏನು ಹತಾಸೆ ಆಗಿದೆಯೋ, ಏನು ಕಷ್ಟನ ಅನುಭವಿಸಿದೆಯೋ ಗೊತ್ತಿಲ್ಲ. ಆ ಒರಡನ್ನ ನೋಡಿದ ತಕ್ಷಣ ನಾನು ರಾಯರ ಪೂಜೆ ನಿಲ್ಲಿಸ್ಬಿಟ್ಟಿದ್ದೀನಿ, ಇನ್ಮೇಲೆ ಮಾಡೋದಿಲ್ಲ ಅಕ್ಕ, ತುಂಬ ಕಷ್ಟ ಅನುಭವಿಸ್ದೆ, ರಾಯರ ಫೋಟೋಗಳಿದೆ, ಪರಿಮಳ ಗ್ರಂಥ ಇದೆ, ಅದನ್ನು ಏನು ಮಾಡಲಿ ಅಂತ ಕೇಳಿದಿರಿ. ದಯವಿಟ್ಟು ಅದನ್ನು ನೀವೇನು ಮಾಡಬೇಡಿ, ನಿಮ್ಮ ಮನೇಲೇ ಇರಬೇಕು. ನಿಷ್ಕಲ್ಮಶ ಭಕ್ತಿಯಿಂದ ನೀವೇನು ಇಲ್ಲಿವರೆಗೆ ಭಕ್ತಿ ತೋರಿಸಿದ್ದೀರೋ ಆ ಭಕ್ತಿ ಇನ್ನೂ ಹೆಚ್ಚಿಸ್ಕೊಳ್ಳಿ. ತುಪ್ಪದ ದೀಪ ಹಚ್ಚಿಲ್ವಾ ಬೇಡ, ಮಾಮೂಲಿ ದೀಪನೇ ಹಚ್ಚಿ. ಮನೆಯಲ್ಲಿ ನೀವೇನು ಎಣ್ಣೆನ ಬಳಸಿ ಹಚ್ಚುತ್ತೀರೋ ಹಚ್ಚಿ, ಒಂದೇ ಒಂದು ತುಳಸಿ ದಳ ಹಾಕಿ ಕೂತ್ಕೊಂಡು ಭಕ್ತಿಯಿಂದ ಕೇಳ್ಕೊಳ್ಳಿ. ನನಗಿದೇ ಬೇಕು, ಅದೇ ಬೇಕು, ಇದೇ ಬೇಕು ಅಂತ ಕೇಳಬೇಡಿ. ಎಂಥ ಕಷ್ಟನೇ ಬರಲಿ, ನೀವು ನನ್ನ ಜೊತೆ ಇರಿ ರಾಗಪ್ಪ ಅಂತ ಕೇಳಿ ಸಾಕು, ನಿಮ್ಮನ್ನು ಎಲ್ಲೋ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ನಾನೇ ಉದಾಹರಣೆ, ನನ್ನನ್ನೇ ತಗೊಳ್ಳಿ. ಯಜಮಾನ್ರನ್ನ ಕಳ್ಕೊಂಡಿದ್ದೀನಿ. ಎಲ್ಲರಿಗೂ ವ್ರತ ಹೇಳ್ಕೊಡ್ತಾಯಿದ್ರು, ಅನುಷ್ಠಾನ ಹೇಳ್ಕೊಡ್ತಾಯಿದ್ರು, ಮಂತ್ರಗಳನ್ನ ಹೇಳ್ಕೊಡ್ತಾಯಿದ್ರು. ಅವ್ರು ಯಾಕೆ ಅವರ ಜೀವನದಲ್ಲಾದಂಥ ದುರಂತನ ತಪ್ಪಿಸ್ಕೋಬಹುದಿತ್ತಲ್ಲ ಅನ್ಬೇಡಿ. ವಿಧಿಯ ಹೊಡೆತಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು. ನಮ್ಮ ಈಗಿನ ಒಂದು ನಿದರ್ಶನ ಅಂದರೆ ಪುನೀತ್ ರಾಜ್ಕುಮಾರ್ ಅವರು ಎಷ್ಟೊಂದು ದಾನ ಧರ್ಮ ಎಷ್ಟೊಂದು ಅವ್ರು ಮಾಡಿರುವಂಥದ್ದು, ಅವ್ರು ಹೋದ್ಮೇಲೆ ಎಲ್ರಿಗೂ ತಲುಪ್ತದು. ಭಗವಂತನ ಆಜ್ಞೆ ಹಿಂಗಿರುತ್ತೆ, ಒಳ್ಳೆಯವ್ರನ್ನೇ ಬೇಗ ಕರ್ಕೊಳ್ತಾರೆ ಅಂತಾರಲ್ಲ. ಒಳ್ಳೆ ಮರನ ನಾವು ಹೇಗೆ ಹುಡುಕ್ತೀವೋ, ಒಂದು ಪೀಠೋಪಕರಣ ಮಾಡ್ಕೋಬೇಕು, ಒಂದು ಒಳ್ಳೆ ಮರ ಬೇಕು ಅಂತ ಹೇಳಿ ಮನುಷ್ಯರಾಗಿ ನಾವೇ ಹುಡುಕಿದ್ಮೇಲೆ ಭಗವಂತ ಇನ್ನು ಹೆಂಗಿರ್ಬೇಕು ಹೇಳಿ. ಆದ್ದರಿಂದ ಅವರು ಹೇಳ್ತಾರೆ, ನೀನು ಒಳ್ಳೆ ಕೆಲಸ ಮಾಡಿ ಬೇಗ ಬರ್ತೀಯೋ, ಪಾಪಿಯಾಗಿ 100 ವರ್ಷ ಇರ್ತೀಯೋ ಅಂತ ಕೇಳಿದಾಗ ಕೆಲವ್ರು ದುರಾಸೆ ಮೇರೆಗೆ ನಾನು ಪಾಪಿ ಆದರೂ ಪರವಾಗಿಲ್ಲ, ಒಂದು 100 ವರ್ಷ ಬದುಕ್ಬಿಡೋಣ ಅಂತ ಕೇಳ್ಕೊಂಡು ಬಂದಿರ್ತಾರೆ. ಒಳ್ಳೆ ಮನುಷ್ಯರು ಇಲ್ಲ, ಒಳ್ಳೆಯವನಾಗಿ 3 ದಿನ ಇದ್ದು ಬಂದರೂ ನಾನು ಒಳ್ಳೆತನ ಉಳಿಸ್ಕೊಂಡೇ ಬರ್ತೀನಿ ಭಗವಂತ ಅಂತ ಕೇಳ್ಕೊ ಬಂದಿರ್ತಾರೆ. ಅಂತ್ಯವರ ಸಾಲಲ್ಲಿ ಸ್ವಲ್ಪ ಜನ ಒಳ್ಳೆಯವರು ಬೇಗ ಹೋಗ್ತಾರೆ, ಅವರೆಲ್ಲೂ ಹೋಗಲ್ಲ.
ಮೇಲೊಂದು ಲೋಕ ಇದೆಯಲ್ವಾ, ಆತ್ಮಲೋಕ, ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಹೆಂಡತಿ, ಮಕ್ಕಳು, ತಂದೆ ತಾಯಿನ ಅಲ್ಲಿದ್ದೇ ನೋಡ್ತಾ ನಮ್ಮನ್ನು ಕಾಪಾಡ್ತಾರೆ, ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಇದು ಸತ್ಯವಾದ ಮಾತು. ನಾನು ಅನುಭವಿಸಿರುವಂಥ, ನಾನು ಇವತ್ತು ಈ ಕ್ಷಣದವರೆಗೂ ಕೂಡ ಅದನ್ನೆಲ್ಲ ಅನುಭವಿಸ್ತಾನೆ ಬಂದಿದ್ದೀನಿ. ರಾಯರಿದ್ದಾರೆ, ಯಾವುದೇ ಕಾರಣಕ್ಕೂ ಯಾರೂ ಈ ಮಾತನ್ನು ಬಳಸಬೇಡಿ. ಮಂಜುಳಾ, ನೀವು ಇದನ್ನು ನಿಮ್ಮ ಈ ಏನಿದೆಯೋ ಈ ಸಂಕಟ ನೋವಿನ ಮಾತನ್ನು ಆದಷ್ಟು ಹಿಂದಿಗೆ ತಗೊಳ್ಳಿ, ರಾಯರನ್ನ ಪೂಜಿಸಿ. ಖಂಡಿತ ನಿಮಗೂ ಒಳ್ಳೆಯ ದಿನ, ಒಳ್ಳೆಯ ಕ್ಷಣ ರಾಯರು ನಿಮಗಾಗಿ ಒಂದು ನಿರ್ಧಾರ ಮಾಡ್ಕೊಂಡಿರ್ತಾರೆ. ಅಲ್ಲಿವರೆಗೂ ತಾಳ್ಮೆ ಇರಿ. ಸರತಿ ಸಾಲು, ಕೋಟ್ಯಾನುಕೋಟಿ ರಾಯರ ಭಕ್ತರು, ಅವರ ಸರತಿ ಸಾಲಿನಲ್ಲಿ ನಾವೆಲ್ಲರೂ ಇದ್ದೀವಿ. ನಮ್ಮ ಸರತಿ ಬರೋವರೆಗೂ ಕೂಡ ತಾಳ್ಮೆಯಿಂದ ನಂಬಿಕೆ ಕಳ್ಕೊಳ್ದಂಗೆ ಮುಂದೆ ಹೋಗೋಣ. ನಿಮ್ಮ ಮನೇಲೇ ಇರಬೇಕು. ರಾಯರ ಫೋಟೋ, ಪರಿಮಳ ಗ್ರಂಥ ಅಂತ ಏನು ಹೇಳ್ತಾ ಇದ್ದೀರೋ ಅದು ಯಾರ ಹತ್ರನೂ ಹೋಗಬಾರ್ದು. ನೀವೇ ಇಟ್ಟು ಪೂಜೆ ಮಾಡಬೇಕು. ನಿಮ್ಗಾದಂಥ ಮಹಿಮೆನ, ನಿಮ್ಗಾದಂಥ ಬದಲಾವಣೆನ ನನ್ನ ಜೊತೆ ಮುಂದಿನ ದಿನಗಳಲ್ಲಿ ಖಂಡಿತ ನೀವು ಹೇಳ್ಕೊಳ್ತೀರಿ. ರಾಯರಿದ್ದಾರೆ ಅಕ್ಕ ಅಂತ ಹೇಳೇ ಹೇಳ್ತೀರಿ. ಇವತ್ತು ವಿಡಿಯೋ ತುಂಬ ಲೆಂತಿ ಆಗ್ತಾಯಿದೆ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಖಂಡಿತ ಇದನ್ನು ನಾನು ಗುರುವಾರ ರಾಯರ ವಿಷಯವಾಗಿ ಸಮಗ್ರ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಅಭಿಪ್ರಾಯ ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಹೆಚ್ಚು ಲೈಕ್ ಬರಲಿ, ಇನ್ನೂ ಹೆಚ್ಚು ಜನರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ. ನೆಕ್ಸ್ಟ್ ನನ್ನ ಡೈಲಿ ಬ್ಲಾಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಅಂತರಂಗ ದೈವ ಗುರು ರಾಯರು ಎಲ್ರಿಗೂ ಅನುಗ್ರಹ ಮಾಡಿ ಎಲ್ಲರ ಬದುಕಿನಲ್ಲೂ ಮಹಿಮೆ ಮಾಡಲಿ ಅಂತ ಹೇಳಿ ಹೃತ್ಪೂರ್ವಕವಾಗಿ ಎಂದಿನಂತೆ ನನ್ನ ರಾಯರಲ್ಲಿ ಬೇಡ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.